ಹ್ಮ್.
ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಶ್ರವಣ ಕುಮಾರ್ ಸತ್ಯಪ್ಪ ತಂಗಡಿ. ನಾನು ಅರಿಹಂತ ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಹುಲ್ಲೋಳಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ ನಮಃ. ಊಟ ಸಿಕ್ಕರೆ ಹಸಿವು ನಾಶವಾಗುತ್ತದೆ, ನೀರು ಸಿಕ್ಕರೆ ನೀರಡಿಕೆ ನಾಶವಾಗುತ್ತದೆ, ಔಷಧಿ ಸಿಕ್ಕರೆ ರೋಗ ನಾಶವಾಗುತ್ತದೆ, ಪಾರ್ಶ್ವನಾಥ ಭಗವಾನರ ದರ್ಶನ ಸಿಕ್ಕರೆ ಕರ್ಮ ನಾಶವಾಗುತ್ತದೆ. ಜೈನ ಧರ್ಮವು ಪ್ರಾಚೀನ ಭಾರತದಲ್ಲಿ ಸ್ಥಾಪಿತವಾದ ಧರ್ಮವಾಗಿದೆ. ಜೈನರು ತಮ್ಮ ಇತಿಹಾಸವನ್ನು ಇಪ್ಪತ್ನಾಲ್ಕು ತೀರ್ಥಂಕರರ ಮೂಲಕ ಗುರುತಿಸುತ್ತಾರೆ ಮತ್ತು ಈಗಿನ ಕಾಲಚಕ್ರದಲ್ಲಿ ಋಷಭನಾಥರನ್ನು ಮೊದಲ ತೀರ್ಥಂಕರರೆಂದು ಗುರುತಿಸುತ್ತಾರೆ. ಕೊನೆಯ ಎರಡು ತೀರ್ಥಂಕರರು ಅಂದರೆ ಇಪ್ಪತ್ತ್ಮೂರನೇ ತೀರ್ಥಂಕರರಾದ ಪಾರ್ಶ್ವನಾಥರು ಮತ್ತು ಇಪ್ಪತ್ನಾಲ್ಕನೇ ತೀರ್ಥಂಕರರಾದ ಮಹಾವೀರರನ್ನು ಐತಿಹಾಸಿಕ ವ್ಯಕ್ತಿಗಳೆಂದು ಪರಿಗಣಿಸಲಾಗಿದೆ. ಜೈನ ಗ್ರಂಥಗಳ ಪ್ರಕಾರ ನೇಮಿನಾಥ ಭಗವಾನರ ನಿರ್ವಾಣ ನಂತರ ಎಂಬತ್ತ್ಮೂರು ಸಾವಿರದ ಏಳುನೂರ ಐವತ್ತು ವರ್ಷಗಳು ಕಳೆದ ನಂತರ ಪಾರ್ಶ್ವನಾಥರ ಜನನವಾಯಿತು. ಇವರ ಆಯಸ್ಸು ನೂರು ವರ್ಷ. ಪಾರ್ಶ್ವನಾಥರು ಪುಷ್ಯ ಬಹುಳ ಏಕಾದಶಿ ವಿಶಾಖ ನಕ್ಷತ್ರದ ದಿನದಂದು ಕಾಶಿನಗರದಲ್ಲಿ ಜನಿಸಿದರು. ಇವರ ತಂದೆ ರಾಜ ಅಶ್ವಸೇನ, ತಾಯಿ ವಾಮಾದೇವಿ. ಇವರ ವಂಶ ಉಗ್ರವಂಶ. ಇವರ ದೇಹದ ಬಣ್ಣ ಹಸಿರು, ದೇಹದ ಎತ್ತರ ಒಂಬತ್ತು ಬಿಲ್ಲುಗಳಷ್ಟು ಇತ್ತು. ಇವರು ಮಹಾವೀರ ಭಗವಾನರಿಗಿಂತ ಎರಡು ನೂರ ಎಪ್ಪತ್ತ್ಮೂರು ವರ್ಷಗಳ ಹಿಂದೆ ಜನಿಸಿದರು. ಇವರು ಜೈನ ಧರ್ಮದ ಪ್ರಚಾರಕರು ಮತ್ತು ಜನಪ್ರಿಯವಾಗಿ ಕಾಣುತ್ತಾರೆ. ಪಾರ್ಶ್ವನಾಥರು ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ದೀಕ್ಷೆಯನ್ನು ತೆಗೆದುಕೊಂಡರು. ಎಪ್ಪತ್ತು ವರ್ಷಗಳು ಕಾಲ ಆತ್ಮಕಲ್ಯಾಣಕ್ಕಾಗಿ ಕಠಿಣ ತಪಸ್ಸನ್ನು ಮಾಡುತ್ತಾ ಸಾವಿರಾರು ಜನರಿಗೆ ಜೈನ ಧರ್ಮದ ಸಂದೇಶಗಳನ್ನು ತಲುಪಿಸಿದರು ಮತ್ತು ಅವರಲ್ಲಿ ಮೋಕ್ಷದ ಬಯಕೆಯನ್ನು ಹುಟ್ಟುಹಾಕಿದರು. ಅನೇಕ ಜನರು ಹೇಳಿಕೊಟ್ಟ ಮಾರ್ಗದಲ್ಲಿ ನಡೆದು ಕೇವಲ ಜ್ಞಾನ ಪಡೆದರು. ಪಾರ್ಶ್ವನಾಥರು ಚಿಕ್ಕವರಿದ್ದಾಗ ಆಟಾಡಲು ಹೋದಾಗ ಅಲ್ಲಿ ಋಷಿಗಳು ಕಟ್ಟಿಗೆಯನ್ನು ಸುಟ್ಟು ಯಜ್ಞ ಮಾಡುತ್ತಿದ್ದರು. ಆ ಕಟ್ಟಿಗೆಯಲ್ಲಿ ಎರಡು ಹಾವುಗಳು ಸುಟ್ಟು ಸಾಯುವುದು ಇವರ ಕಣ್ಣಿಗೆ ಬಿದ್ದಿತು. ಅದನ್ನು ಕಂಡು ಇವರು ಆ ಹಾವುಗಳಿಗೆ ನಮೋಕಾರ ಮಂತ್ರ ಹೇಳಿ ಬೋಧನೆ ಮಾಡಿದರು. ಆ ಸರ್ಪಗಳು ಸತ್ತು ಸ್ವರ್ಗದಲ್ಲಿ ದೇವರಾದರು. ಅವರೇ ಧರಣೇಂದ್ರ ಮತ್ತು ಪದ್ಮಾವತಿ. ಈ ಸನ್ನಿವೇಶ ನೋಡಿ ಪಾರ್ಶ್ವನಾಥರಿಗೆ ವೈರಾಗ್ಯ ತಾಳಿ ಅವರು ಆತ್ಮಕಲ್ಯಾಣ ಬಯಸಿದರು. ಮುಂದೆ ಅವರ ಮದುವೆಯಾಗದೆ ದೀಕ್ಷೆಯನ್ನು ಸ್ವೀಕರಿಸಿ ತಪಸ್ಸಿಗೆ ಕುಳಿತಾಗ ಅನೇಕ ಕಷ್ಟಗಳು ಬಂದರೂ ಸಹಿಸಿಕೊಂಡು ಮೋಕ್ಷದ ದಾರಿ ಹಿಡಿದರು. ಸಿದ್ಧಕ್ಷೇತ್ರ ಸಮೇತ ಶಿಖರಜಿಯಲ್ಲಿ ಶ್ರಾವಣ ಶುಕ್ಲ ಸಪ್ತಮಿ ದಿನದಂದು ಮೋಕ್ಷ ಕಲ್ಯಾಣಗೈದು ತೀರ್ಥಂಕರರಾದ ಮೇಲೆ ಪಾರ್ಶ್ವನಾಥ ತೀರ್ಥಂಕರರಿಗೆ ಧರಣೇಂದ್ರ ಮತ್ತು ಪದ್ಮಾವತಿ ಯಕ್ಷ ಯಕ್ಷಿಣಿಯರಾದರು. ಪಾರ್ಶ್ವನಾಥರು ನಡೆದುಕೊಂಡು ಬಂದ ದಾರಿ ಅಹಿಂಸೆ, ನಮಗೆ ಹೇಳಿಕೊಟ್ಟ ದಾರಿಯೂ ಅಹಿಂಸೆ. ಜೈನಂ ಜೈತು ಲಕ್ಷಣಂ. ಧನ್ಯವಾದಗಳು.